ಇದು ನೋಡಿ, ತುಂಬ ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಇದು ಸಾಂಬಾರಿಗೆ ಎಷ್ಟೆಲ್ಲ ತರಕಾರಿ ಹಾಕಿದ್ದೀನಿ ಹೇಳ್ತೀನಿ. ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು. ಇದಕ್ಕೋಸ್ಕರ ನಾನು ಒಂದು ಕುಕ್ಕರ್ಗೆ ಕ್ಯಾರೆಟು, ಬೀನ್ಸು, ಬದನೆಕಾಯಿ, ದಂಟು ಸೊಪ್ಪಿಂದಿದು, ಆಮೇಲೆ ಸೋರೆಕಾಯಿ, ಟೊಮೊಟೊ, ಕ್ಯಾರೆಟು ಎಲ್ಲನೂ ಹಾಕಿದ್ದೀನಿ. ಈ ಮಸಾಲೆ ಕುಟ್ಟಿಟ್ಕೊಂಡ್ವಲ್ವ, ಅದನ್ನೂ ಹಾಕ್ಕೊಂಬಿಡಬೇಕು. ಎಲ್ಲ ಕುಕ್ಕರ್ಗೆ ಹಾಕ್ಕೊಂಬಿಡೋದು. ಇದು ಹಸಿ ಹುಣ್ಸೆಕಾಯ್ದು ರಸ, ಅದನ್ನ ಹಾಕ್ತಾಯಿದ್ದೀನಿ ಹುಳಿಗೆ. ಬೆಲ್ಲ ಸ್ವಲ್ಪ ಹಾಕ್ಕೊಂಡು ಬೇಳೆ ಬೇಯಿಸಿಟ್ಕೋಬೇಕು. ಈ ಬೇಳೆನ ನೀವು ಆಮೇಲೆ ಬೇಕಾದ್ರೂ ಹಾಕ್ಕೋಬೋದು, ಈಸಿ ಇರುತ್ತೆ ಅಂತ ಇವಾಗೆ ಹಾಕ್ಬಿಡ್ತಾಯಿದ್ದೀನಿ ನಾನು. ಅರಿಶಿನ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಧನಿಯಾ ಪುಡಿ ಇರುತ್ತಲ್ಲ ಸಾಂಬಾರು ಮಸಾಲ, ಅದನ್ನು ಒಂದು 3/4 ಸ್ಪೂನು. ನಾನು ಮಾಡೋ ಸಾರಿಗೆ ಅಷ್ಟು ಹಾಕ್ತಾಯಿದ್ದೀನಿ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಗಟ್ಟಿ ಅನಿಸ್ತಾ ಇದೆ ಅಲ್ವಾ, ಈ ಒಳ್ಳೆಲ್ಲ ಬೇಯಬೇಕು. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ಯಾಕೆಂದರೆ ಬೇಳೆ ಬೆಂದೋಗಿದೆ ಅಲ್ವಾ, ಒಂದು ವಿಸಿಲ್ ಹಾಕ್ಸ್ಕೊಂಡ್ಬಿಟ್ಟು ಆ ಸಾಸಿವೆ ಒಗ್ಗರಣೆ ಕೊಟ್ಬಿಟ್ರೆ ಆಗೋಯ್ತು. ನೋಡಿ ಎಷ್ಟು ಘಮ ಘಮ ಅಂತ ಇರುತ್ತೆ. ಎಲ್ಲ ಒಂದೇ ಸರಿ ಹಾಕ್ಬಿಟ್ಟಿದ್ದೀವಿ, ಮಾಡೋಕ್ಕೂ ಈಸಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಕಾಯಿ ರುಬ್ಬ ಹಾಕೋದು ಏನು ಬೇಡ, ಇಷ್ಟೇ ಹಾಕ್ಕೊಂಡು ಮಾಡಿ. ಸಾಸಿವೆ ಇಂಗು ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅನ್ನಕ್ಕೆ ಹಾಕ್ಕೊಂಡು ದೊಡ್ಡ ತುತ್ತು ತಗೊಂಡು ಬಾಯಿಗಿಡಿ ಒಂದು ಸರ್ತಿ. ನಾನಿವಾಗ ಕಲಸೋ ಅಷ್ಟು ತುತ್ತನ್ನ 4 ಸರಿಗೆ ತಿನ್ನೋದು, ಒಂದು ಬಾಯೆಲ್ಲ ಸ್ಪ್ರೆಡ್ ಆಗಬೇಕು ಅಂತ ದೊಡ್ಡ ತುತ್ತು ಎತ್ಕೊಂಡು ಬಾಯಿಗಿಡ್ತಾಯಿದ್ದೀನಿ. ಮಾಡ್ಕೊಳ್ಳಿ.